ನಮ್ಮ ಕನ್ನಡ ಭಾಷೆಗೆ ಸುಮಾರು ಎರಡ್ ಸಾವಿರದ ಐನೂರು ವರ್ಷಕ್ಕೂ ಹೆಚ್ಚು ಇತಿಹಾಸ ಇದೆ. ಪಂಪ, ರನ್ನ, ಪೊನ್ನ, ಬಸವಣ್ಣ, ಕುವೆಂಪು, ಬೇಂದ್ರೆ, ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ಶಿವರಾಮ ಕಾರಂತರು, ಇನ್ನು ಲಕ್ಷಾಂತರ ಸಾಧಕರು ಹುಟ್ಟಿರೋ ನಾಡ್ ನಮ್ದು. ಇಂಥ ಪುಣ್ಯ ನೆಲಕ್ಕೆ ಈ ನಾರ್ತ್ ಇಂಡಿಯಾ ಇಂದ ಜೀವನ ಮಾಡಕ್ಕೆ ಅಂತ ವಲಸೆ ಬರೋರು, ನಾವು ಬಂದಿರೋದಕ್ಕೆ Bengaluru ನಲ್ಲಿ I T B T company ಇದೆ, ಅದು ಇದು ಅಂತ ಹೇಳ್ಕೊಂಡು ಓಡಾಡ್ತಾರೆ. ಆದ್ರೆ I T ಕಂಪ್ನಿಗಳು ಇಲ್ಲಿಗೆ ಬಂದಿರೋದಕ್ಕೆ ಕಾರಣ ಇಲ್ಲಿನ ಇನ್ಫ್ರಾಸ್ಟ್ರಕ್ಚರು, ಇಲ್ಲಿನ ವೆದರು, ಇನ್ನು ಹಲವಾರು ಕಾರಣಗಳಿಂದ I T company ಬಂದ್ಮೇಲೆ ಇವ್ರು ಕೆಲಸ ಆರಿಸಿ ಇಲ್ಲಿಗೆ ಬಂದಿರೋದು. ನೀವುಗಳು ಬಂದಿರೋದ್ರಿಂದ ಇಲ್ಲಿ ಕರ್ನಾಟಕದಲ್ಲಿ ಅಲ್ಲಿ Bengaluru ಲ್ಲಾಗ್ಲಿ ಏನು ಉದ್ಧಾರ ಆಗ್ತಿಲ್ಲ. ನೀವು ಬಂದು ಎಲ್ಲಾನು ಹಾಳು ಮಾಡ್ತಾ ಇರೋದೆ. ಇತ್ತೀಚೆಗೆ ಕೋರಮಂಗಲದಲ್ಲಿ ಜಿ ಎಸ್ ಸೂಟ್ ಅನ್ನೋ ಹೋಟ್ಲಲ್ಲಿ ಯಾರೋ ಒಬ್ಬ ಎಲ್ ಇ ಡಿ ಬೋರ್ಡ್ನಲ್ಲಿ ಕನ್ನಡ ಪ್ಲೇ ಮಾಡಿದ್ದಾನೆ. ಅದನ್ನ ನೋಡಿ ಇವಾಗ ಸದ್ಯಕ್ಕೆ ಪೊಲೀಸ್ನವರು ಅವ್ರನ್ನ ಅರೆಸ್ಟ್ ಕೂಡ ಮಾಡಿದ್ದಾರೆ. ಅವ್ರಿಗೆ ಕಠಿಣ ಶಿಕ್ಷೆ ಆಗ್ಲೇಬೇಕು. ನಿಮ್ಗಳಿಗೆ ನಮ್ ನೆಲ, ಜಲ, ನಾಡು, ನುಡಿ, ಸಂಸ್ಕೃತಿಗೆ ಗೌರವ ಕೊಡಕ್ ಆಗ್ಲಿಲ್ಲ ಅಂದ್ರೆ ದಯವಿಟ್ಟು ಇಲ್ಲಿ ಇರ್ಬೇಡಿ, ನಿಮ್ಮೂರ್ಗೆ ನೀವು ವಾಪಸ್ ಹೋಗಿ. ಇಲ್ಲಿದ್ದು ಇಲ್ಲೇ ಜೀವನ ಮುಂದುವರಿಸ್ಬೇಕು ಅಂತ ಏನಾರು ಅನ್ಕೊಂಡಿದ್ರೆ ಗೌರವ ಕೊಡೋದನ್ನ ಕಲೀಲೇಬೇಕು. ನಮ್ಮ ಕನ್ನಡಿಗರಿಗೆ ಒಂದು ಕೇಳ್ಕೊಳ್ಳೋದೇನಂದ್ರೆ, ನಿಮ್ಗೆ ಹಿಂದಿ ಬಂದ್ರು ಕೂಡ ಹಿಂದಿಯವ್ರ ಜೊತೆ ಆಗ್ಲಿ ಬೇರೆ ಭಾಷೆ ಮಾತಾಡೋರ್ ಜೊತೆ ಅವ್ರ ಭಾಷೆಯಲ್ಲಿ ಯಾವತ್ತೂ ಮಾತಾಡಕ್ ಹೋಗ್ಬೇಡಿ. ನೀವು ಕನ್ನಡದಲ್ಲೇ ಮಾತಾಡ್ರಿ, ಕನ್ನಡದಲ್ಲೇ ವ್ಯವಹರಿಸಿ, ಅವ್ರಿಗೆ ಕನ್ನಡ ಕಲ್ಸಕ್ಕೆ ಟ್ರೈ ಮಾಡಿ. ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.